ಏ ಹೋಗ್ಯಾನ ಕಾಣಿಸೈತಿ ನಿಮ್ಮಪ್ಪ.
ಏ ಹಂಗ ಅನ್ಬೇಡ್ರಿ ನೀವು.
ಇರ್ಲಿ ಬಿಡು. ಏ ದವಾಖಾನೆ ಹೋಗ್ಯಾನಂತ ಗಪ್ಪ.
ಅಪ್ಪ ಮಾತಾಡಪ್ಪ.
ಹೇಳಲ್ಲಾಗ್ಯಾರಲ್ಲ.
ಎದ್ದೇಳಪ್ಪ.
ಅಪ್ಪ.
ಏ ಅಳಬೇಡ ಅಳಬೇಡ, ನಾ ಕರ್ಕೊಂಬರ್ತೀನಿ ತಾವ್.
ನೋಡ್ರಿ, ಡಾಕ್ಟರ್ ಕರ್ಕೊಂಡ್ ಬರ್ರಿ ಹೋಗ್ರಿ. ಅಪ್ಪ ಎದ್ದೇಳಪ್ಪ, ಮುಂಜಾನೆ ಚಲೋ ಇದ್ದಲ್ಲ ಅಪ್ಪ ನೀನ.
ಅಪ್ಪ ಮಾತಾಡಪ್ಪ.
ಇಂಥ ಊರೇ ಬಿಸಿಲಾಗ ಇವ್ರು ಏನ್ ಕೆಲ್ಸ ಮಾಡ್ತಾರ? ಒಂದಿಷ್ಟ್ ತಂಪ ತರ ನೋಡ್ ಮಾಡಂಗಿಲ್ಲ, ಇಂಥ ಉರಿ ಉರಿ ಬಿಸಿಲಾಗ ಮಾಡ್ತಾರ. ಅಲ್ರಿ, ಇಂಥ ಉರಿ ಬಿಸಿಲಾಗ ಏನ್ ಮಾಡತ್ತೀರಿ ನೀವು?
ಗಿಡ ಹಚ್ಚಲಾಗ್ತಾನೆ ಗಿಡ. ಅಲ್ಲ, ಬಿಸಿಲು ಎಷ್ಟೈತೆ ನೋಡಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು ಐತೆ. 40 ಡಿಗ್ರಿ 50 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಐತೆ ಅಂತಂದು ಹೇಳಾಕತ್ತಾರ. ಈಗ ನೋಡಿ, ನಾವು ಮೊದಲೆಲ್ಲ ಕೇಳ್ತಿದ್ವಿ ಬಿಸಿಲು ಭಾಳ ಬರ್ತೈತಿ, ಸೂರ್ಯ ಅದಾನಲ್ಲ ಭೂಮಿ ಸಮೀಪ ಬರ್ತಾನಂತಂದು ಕೇಳ್ತಿದ್ದೀವಿ. ಆದ್ರೆ ಅದು ಈಗ ನೋಡ್ಲಾಗ್ತೇವೆ, ಮುಂದೊಂದು ದಿನ ಅನುಭವಿಸ್ತೇವೆ ನಾವು. 30 ಡಿಗ್ರಿ 40 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಐತಿ. ಈಗ 60 ಡಿಗ್ರಿ 70 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಬರ್ತಂತೇಳಿ ನಮ್ಮ ಮಾನವ ಜನಾಂಗದಾಗ ಯಾರೂ ಇರೋದಿಲ್ಲ, ಎಲ್ಲರೂ ಸತ್ತು ಹೋಗ್ಬಿಡ್ತಾರೆ. ಅದಕ್ಕೆ ನಾ ಏನು ಹೇಳ್ತೀನಿ, ಎಲ್ಲರೂ ಗಿಡಗಳು ಹಚ್ಬೇಕು. ಭಾಳಷ್ಟು ಜನ ಏನು ಮಾಡತ್ತಾರ, AC cooler fan ಅವು ಇವತ್ತೆಲ್ಲ ಮನ್ಯಾಗ ಆರಾಮ್ ಜೀವನ ಐಷಾರಾಮ್ ಜೀವನ ಐತೆ ಅಂತ ತಿಳ್ಕೊಂಡಾರ. ಆದ್ರೆ ಅದು ಮುಂದೊಂದು ದಿನ ಭಾಳ ಸಮಸ್ಯೆ ಆಗತ್ತೆ. ಎಲ್ಲರೂ ಗಿಡಗಳು ಹಚ್ಬೇಕು. ಗಿಡಗಳು ಹಚ್ಚೋದ್ರಿಂದ ಏನಾಗ್ತೈತಿ, ಮುಂದೆ ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆತೈತಿ, ಮುಂದಿನ ಜನ್ರೇಷನ್ಗೆ ಹೆಲ್ಪ್ ಆತೈತಿ. ಇಲ್ಲಿಕಂದ್ರೆ ಭಾಳ ಹೈರಾಣ ಆತೈತಿ ಎಲ್ಲ ಜನರಿಗೆ.
ನೀವ್ ಯಾಕೆ ಇಷ್ಟ್ ತಲಿ ಕೆಡ್ಸ್ಕೊಳತ್ತೀರಿ? ಎಲ್ಲಾರ್ಗಿ ಬಿಸಿಲು ಐತ್ರಿ, ನೀವ ಇಷ್ಟ್ ತಲಿ ಕೆಡ್ಸ್ಕೊಂಡ್ ಕುಂತ್ರ?
ಅಲ್ಲ, ನೀ ಯಾಕೆ ತಲೆ ಕೆಡ್ಸೋತಿ ಆತತಿ? ಈಗ ನೋಡ್ದ, ನಾವು ಯಾರೂ ತಲೆ ಕೆಡ್ಸ್ಕೊಳಿಕಂದ್ರೆ ಭಾಳ ದೊಡ್ಡ ಸಮಸ್ಯೆ ಐತೆ ನಮ್ಮ ಜನರಿಗೆ, ಗೊತ್ತೈತೇನು? ಈಗ ನಾವು ಸಿಟಿ ಒಳಗೆ ನೋಡ್ತಿರ್ತೇವೆ, ಎಷ್ಟೋ ಮಂದಿ AC ರೂಮ್ದಾಗ ಕೂತಿರ್ತಾರೆ, ದುನಿಯಾದ ದವಾಖಾನಿಗೆ ರೊಕ್ಕ ಹಾಕ್ತಾರೆ, ಮತ್ತು ಕೂಲರ್ ತರ್ತಾರೆ, ಫ್ಯಾನ್ ತರ್ತಾರೆ. ಎಲ್ಲರೂ ಏನು ತಿಳ್ಕೊಂಡ್ಬಿಟ್ಟಾರೆ, AC ಬಂಗ್ಲೆದಾಗ ಯಾರನ್ನ ಆರಾಮ್ ಇರ್ತೀನಿ ಅಂತ ತಿಳ್ಕೊಂಡ್ಬಿಟ್ರೆ. ಆದ್ರೆ ಮುಂದೊಂದು ದಿನ ನಮ್ಮ ಜನರಿಗೆ ಭಾಳ ದೊಡ್ಡ ಸಮಸ್ಯೆ ಐತೆ. ಅವರೆಲ್ಲ ಗಿಡಗಳು ಕಡಿಲತ್ತಾರ, ಗಿಡಗಳು ಕಡಿದು ಮನೆ ಒಳಗೆ ಆರಾಮ್ ಜೀವನ ಮಾಡತ್ತಾರ AC ರೂಮ್ದಾಗ ಕೂತು.
ಹೌದ್ರಿ, ನಿಮ್ಮಂಗ ಎಲ್ಲಾರು ಯೋಚನೆ ಮಾಡಿದ್ರ ಮನಿಗ್ ಒಂದೊಂದ್ ಗಿಡ ನಟ್ರ ಎಲ್ಲಾರ್ಗು ನೆರಳು ಸಿಗ್ತೈತ್ರಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರನೂ ಆಗತ್ರಿ, ನೀರುನು ಸಿಗತ್ರಿ, ನಮಗೂ ತಂಪುನು ಸಿಗತ್ರಿ, ಆರಾಮಾಗಿರ್ಬೋದ್ರಿ.
ಇಲ್ಲ, ಈಗ ಮಳೆ ಬರೋ ಟೈಮ್ ಐತಿ, ಈಗ ಜೂನ್ 7. ಅದಕ್ಕೆ ಎಲ್ಲರಿಗೂ ಹೇಳ್ಬೇಕು, ಎಲ್ಲ ಜನರಿಗೆ ವಿನಂತಿ ಮಾಡ್ಕೋಬೇಕು. ಸರಿಯಾಗಿ ಅವ್ರೆಲ್ಲರೂ ಒಂದು ಎರಡೆರಡು ಗಿಡ ಮನೆ ಮನೆ ನೆಟ್ರಪ್ಪ ಅಂತಂದ್ರೆ, ಈಗ ನೋಡುಗ ಮಿನಿಮಮ್ ನಮ್ಮ ಭೂಮಿ ಮ್ಯಾಗ 4000 ಕೋಟಿ 5000 ಕೋಟಿ ಗಿಡಗಳು ಇರ್ಬೇಕು. ಅಂದಾಕರ ಮಳೆ ಬೆಳೆ ಎಲ್ಲ ತಂಪಿರ್ತೈತಿ, ಯಾರಿಗೂ ಸಮಸ್ಯೆ ಆಗೋದಿಲ್ಲ. ಪ್ರತಿಯೊಬ್ಬರು ಎರಡೆರಡು ಗಿಡ ಹಚ್ಬೇಕು ಅವ್ರವ್ರ ಮನೆ ಮುಂದೆ. ಅಂದಾಕ್ರೆ ಎಲ್ಲರಿಗೂ ಅನುಕೂಲ ಆತೈತಿ, ಸರಿಯಾಗಿ ಮಳೆ ಬರ್ತೈತಿ, ಎಲ್ಲರೂ ರೈತರು ಆರಾಮಾಗಿರ್ಬೋದು, ಅವ್ರಿಗೆ ಯಾವುದೂ ಸಮಸ್ಯೆ ಬರಲ್ಲ. ಸರಿಯಾಗಿ ಮಳೆ ಬರೋದ್ರ ನಿಂತ್ರ ನಮ್ಗೆ ಅನ್ನ ತಿನ್ನಕ್ಕೆ ಎಲ್ಲ ಜೋಳ ಕಾಳು ಎಲ್ಲ ಬರ್ತಾವೆ ನಮ್ಮ ಮನೆಗೆ. ಈ ಮಳೆನೇ ಆಗ್ಲಿಕ್ಕಪ್ಪ ಅಂತಂದ್ರೆ ಎಷ್ಟೋ ಮಂದಿಗೆ ಎಷ್ಟೆಷ್ಟೋ ಸಮಸ್ಯೆ ಆಗ್ತೈತಿ. ಹೌದತ್ತ ಇಲ್ಲ?
ಹೌದ್ರಿ. ಆಯ್ತ್ ಬರ್ರಿ. ಒಂದ್ ಮುಂಜಾನೆ 6ಕ್ಕ ಬಂದಿರಿ, ಉರಿ ಉರಿ ಬಿಸಿಲಾಗ, ಒಂದ್ ಕೂಳಿಲ್ಲ ಒಂದ್ ನೀರಿಲ್ಲ. ಇವಾಗ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ ಬುತ್ತಿ ತಂದಿನಿ, ಊಟ ಮಾಡಿ ಬರೋರಂತ ಬರ್ರಿ.
ಬಾ, ಏನೇನು ಮಾಡ್ಕೊಂಬಂದಿ ಊಟಕ್ಕೆ?
ಬಿಸಿ ಬಿಸಿ ರೊಟ್ಟಿ ಮಾಡೀನ್ರಿ, ಅನ್ನ ಮಾಡೀನಿ, ಪಲ್ಯ ಮಾಡೀನಿ, ಸಾಂಬಾರ್ ತಂದೀನ್ರಿ.
ಹ್ಞೂ ಹ್ಞೂ
ಯವ್ವ. ಹ್ಮ್.
ಯಪ್ಪ ಏನಾಯ್ತಪ್ಪ? ಯಪ್ಪ ಏನಾಯ್ತಪ್ಪ? ಯಪ್ಪ ಏನಾಯ್ತಪ್ಪ?
ತಮ್ಮ, ನಿಮ್ಮ ಅಕ್ಕ ಕರೆಯೋ. ಯಪ್ಪ, ತ್ರಾಸ ಭಾಳ ಆಗ್ತದ.
ಯಾರ್ದು ಫೋನ್?
ತಮ್ಮಂದ್ರಿ. ಹಲೋ.
ಹಲೋ ಅಕ್ಕ, ಎಲ್ಲದಿ ಅಕ್ಕ?
ಹಾ ಹೇಳಪ್ಪಿ.
ಯವ್ವ.
ಅಪ್ಪಾಗ ಬಾಳ ಆರಾಮಿಲ್ಲ.
ಹಾ ಏನಾಗೈತಿ?
ಬಾಳ ಆರಾಮಿಲ್ಲ ಕಣಿ, ಈಗ ಜಲ್ದಿ ಬಾ ಅಕ್ಕ.
ಹಾ ಬಂದೆ ತಡಿ.
ಏನಾಯ್ತತ?
ಏನೋ ಆರಾಮಿಲ್ಲ ಅಂತ ಅಪ್ಪಾಗ.
ಹೌದಾ?
ಹಾ.
ಏನಾಯ್ತತ್ ನೀವು ಅಪ್ಪಗ?
ಏನೋ ಆರಾಮಿಲ್ಲ ಅನ್ನಕತ್ತಾನ ತಮ್ಮ.
ಹಂಗೆ ಹೋಗ್ಬರೋಣ.
ನಡಿ ಹೋಗ್ ಬರೋಣ.
ಈ ಬುತ್ತಿ ಆ ಕಡೆ ತೊಗೊಂಡ್ ನಡಿ ಮನೆ. ಏ ಒಂದ್ ಸ್ವಲ್ಪ ಅಂಗಿ ಹಾಕೊಂಡ್ ಬರ್ತೀನಿ ದಮ್ನ.
ಪಟ್ಟಣ ಬರ್ರಿ, ಹುಡುಗ ಗಾಬ್ರಿಯಿಂದ ಫೋನ್ ಮಾಡೈತಿ.
ಆಯ್ತಾಯ್ತು ಹೋಗೋಣ ದಮ್, ಅಂಗಿ ಇಲ್ಲೇ ಬಿಟ್ಟಿನ.
ಏನಾಗೈತೆ ಏನ್ರಿ ಅಲ್ಲಿ?
ಏನ್ ಭಾಳ ಆರಾಮಿಲ್ಲ ನಿಮ್ಮ ಅಪ್ಪಗ?
ಹ್ಞೂ ರೀ, ಭಾಳ ಆರಾಮಿಲ್ಲ ಅಂತ ಯಾಕ ಗಾಬ್ರಿಯಿಂದ ಫೋನ್ ಮಾಡಿದ್ದಾರೆ, ಏನಾಗೈತೆ ಏನೋ ಬರ್ರಿ.
ಹೌದಾ? ಹ್ಞೂ ಇದು ಏನೋ ಅದು ನಡಿ ಹೋಗ್ ನಡಿ. ಬಾ, ಸ್ಟಾಪ್ ಮಾಡ್ರಿ, ಇಲ್ಲೇ ಸ್ಟಾಪ್ ಮಾಡ್ರಿ. ಏ ಬಾ.
ಬಾ, ಎಲ್ಲಿ ನಿಮ್ಮ ತಮ್ಮ ಕಾಣಿಸಲ್ಲ ಏನಲ್ಲ, ಇಲ್ಲೇ ಬಂದನ್ಲ.
ಅಕ್ಕ ಬಾಳ ಆರಾಮಿಲ್ಲಕ್ಕ.
ಯಾಕೆ ಏನಾಗೈತಿ ಏನಾಗೈತಿ?
ಅಪ್ಪ ಅಪ್ಪ ಮಾತಾಡಲ್ಲ.
ಯಾಕೆ ಏನಾಗೈತಿ ಅಂತದ್ ಏನಾಗೈತಿ?
ಗೊತ್ತಿಲ್ಲ, ಅಪ್ಪ ಮಾತಾಡಲ್ಲ ಏನ.
ನಡಿ ನಡಿ ನೋಡುನ್ ಬಾ. ಯಪ್ಪ ಏನಾಯ್ತೇನ ಅಪ್ಪಗ?
ಬಾಳ ಆರಾಮಿಲ್ಲಕ್ಕ, ಮಾತಾಡಲ್ಲ ಏನ.
ಬಾ ನೋಡು ನೀನ್. ಯಪ್ಪ ನಿನಗ, ಯಪ್ಪ ಯಪ್ಪ
ಏನಾಯ್ತು?
ಅಪ್ಪ
ಏನಾಗೈತಿ ಯಪ್ಪ ನಿಂಗ?
ಅಪ್ಪ
ಏನ್ ಓ ಮಾಮಾರ ಹೇಳ್ರಿ ಮಾಮ,
ಯಪ್ಪ ಯಪ್ಪ ಎದ್ದೇಳಪ್ಪ, ನೋಡ್ರಿ ಏನಾಗೈತಿ ನೋಡ್ರಿ ಅಪ್ಪಗ.
ಅಪ್ಪ
ಏನಾಯ್ತು ರೀ? ಯಾಕ
ಯಪ್ಪ ಎದ್ದೇಳ.
ಏನ ನಿಮ್ಮ ಅಪ್ಪ ಹೋಗ್ಯಾನೇನು?
ಅಯ್ಯೋ ಹಂಗ ಅನ್ಬೇಡ್ರಿ, ಏನಾಗೈತ್ ನೋಡ್ರಿ, ಒಂದಿಟ್ ಏನಾಗೈತ್ ನೋಡ್ರಿ. ಯಪ್ಪ ಎದ್ದೇಳಪ್ಪ,
ಅಪ್ಪ ಮಾತಾಡಪ್ಪ, ಅಪ್ಪ
ಓ ಮಾಮಾರ,
ಯಪ್ಪ
ಮಾತಾಡಪ್ಪ.
ಏ ಅಳ್ಬೇಡ ಗಪ್ಪ. ಏ ಯಾವಾಗಾಯ್ತು ಇದು?
ಮುಂಜಾನೆ ಚಾ ಕುಡ್ತಿದ್ದಿಲ್ಲ ಯಪ್ಪ ನಿನಗ.
ಯಾವಾಗಾಯ್ತು?
ಎದ್ದೇಳ ಯಪ್ಪ, ನಾ ನೀ ಇಲ್ಲಂದ್ರೆ ಯಾರಿಗ್ ಕರೀಲಿ ಯಪ್ಪ ನನ್ನ ಅಪ್ಪ ಅಂತ.
ನಿನ್ನೆ ಸುಟ್ಟಾಯ್ತು ಮುಕ್ಕೊಂದನ್ರಿ, ಮಾತಾಡಲ್ಲಾಗ್ಯಾನ್ರಿ. ಅಪ್ಪ ಮಾತಾಡಪ್ಪ, ಅಪ್ಪ
ಎದ್ದೇಳ ಯಪ್ಪ, ನೋಡ್ರಿ ಏನಾಗೈತ್ ನೋಡ್ರಿ.
ಏ ಹೋಗ್ಯಾನ ಕಾಣಿಸೈತಿ ನಿಮ್ಮ ಅಪ್ಪ.
ಅಯ್ಯೋ ಹಂಗ ಅನ್ಬೇಡ್ರಿ ನೀವು.
ಅಪ್ಪ ಹೇಳಪ್ಪ, ಅಪ್ಪ ಮಾತಾಡಪ್ಪ,
ಇರ್ಲಿ ಬಿಡು. ಏ ದವಾಖಾನೆ ಹೋಗ್ಯಾನಂತ ಗಪ್ಪ. ಹೇಳಲ್ಲಾಗ್ಯಾರಲ್ಲ.
ಎದ್ದೇಳಪ್ಪ
ಅಪ್ಪ
ಏ ಅಳ್ಬೇಡ ಅಳ್ಬೇಡ ಗಪ್ಪ, ನಾ ಕರ್ಕೊಂಬರ್ತೀನಿ ತಾವ್.
ನೋಡ್ರಿ, ಡಾಕ್ಟರ್ನಾರ ಕರ್ಕೊಂಬರ್ರಿ ಹೋಗ್ರಿ.
ಅಪ್ಪ ಮಾತಾಡಪ್ಪ,
ಅಪ್ಪ ಎದ್ದೇಳ ಯಪ್ಪ, ಮುಂಜಾನೆ ಚಲೋ ಇದ್ದಲ್ಲ ಯಪ್ಪ ನೀನ. ಎದ್ದೇಳ ಯಪ್ಪ, ಯಪ್ಪ
ಅಪ್ಪ ಹೇಳಪ್ಪ,
ಪಾಪ ಏನ್ ಮಾಡ್ಬೇಕು?
ಎದ್ದೇಳು.
ಅಪ್ಪ ಹೇಳಪ್ಪ.
ಹಾ ಹಲೋ ಪುಂಡ್ಲಿಕ,
ಹಾ ಹೇಳ್ರಣ್ಣ.
ಇದು ನಮ್ಮ ಮಾಮ ತಿರ್ಕೊಂಡಾರ,
ಯಾವಾಗ ಅಣ್ಣ?
ಇನ್ನ ಈಗ ತಿರ್ಕೊಂಡಾರ. ಅದು ಹಲಿಗೆ ಬಾರ್ಸೋದವ್ರಿಗೆ ಮತ್ತು ಅವ್ರಿಗೆ ಇವ್ರಿಗೆ ಭಜನದವ್ರಿಗೆ ಅದು ಕರ್ಕೊಂಬಪ್ಪ ಒಂದ್ ಸ್ವಲ್ಪ.
ಭಜನಾ ಆದವ್ರು 10,000 ರೂಪಾಯಿ ತಗೋತಾರ ಅಣ್ಣ. ಅವ್ರಿಗೂ ಈಗ ಎದ್ದು ಕೂತಾರ ಅಣ್ಣ.
ಮತ್ತೆ ಹೋಗಲಕ್ ಬಿಡು. ಮತ್ತೆ ನಮ್ಮ ಮಾಮನ ಹೋಗ್ಯಾನ, 10,000 ರೂಪಾಯಿ ತೊಗೊಂಡ್ ಏನು ಮಾಡೋದು? 1 ಲಕ್ಷ ರೂಪಾಯಿ ಹೋಗಲಕ್ಕ ಕರ್ಕೊಂಬ.
1 ಲಕ್ಷ ಅಲ್ಲಿ ಅಲ್ಲಿಗಿದವ್ರ ಎಟ್ ಬೇಕ? ಐದು ಮೇಳದ ಬೇಕೇನ ಮಂದಿ ಮೇಳ ಬೇಕ?
ಏ ಒಬ್ರಿಗೆ ಕರ್ಕೊಂಬರಪ್ಪ, ಅಲ್ಲಿಗೆದವ್ರಿಗೆ ಒಬ್ರಿಗೆ ಸಾಕು.
ಅವ್ರು 800 ರೂಪಾಯಿ ತಗೋತಾರ ನೋಡಣ್ಣ.
ಹಾ ಇರ್ಲಿ ಇರ್ಲಿ, ಕರ್ಕೊಂಬ, ಜಲ್ದಿ ಕರ್ಕೊಂಬ. ಹಂಗೆ ಒಂದ್ ಸ್ವಲ್ಪ ಹಾರ ತೊಂಬ, ಒಂದು 4 ಹಾರ ತೊಂಬ. ಹಾ ಏ ಅನ್ಕ ಬಾರ್ಸ್ಬೇಡ. ಏ ದಮ್ ದಮ್ ದಮ್.
ಸರ್ ಸರ್ ಹಾ,
ಏ ಪುಂಡ್ಲಿಕ ಅನ್ಕ ಬಾರ್ಸ್ಬೇಡ, ನಮ್ಮ ಮಾಮ ಸತ್ತಿದೇನ ಕನ್ಫರ್ಮ್ ಇಲ್ಲ.
ಮತ್ತ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಎನ್ನಿ ಅವರೆಲ್ಲ ಭಜನಾದವ್ರಿಗೆ ಅಲ್ಲಿಗೆದವ್ರ ಕರ್ಕೊಂಬ ಸುಳ್ಳಿ
ಅದೇನ ಇಲ್ಲ, ಅಕ್ಕಿ ಅಳಾಗ್ತಾಳ ಅನ್ಕ ದಮ್ ಬಾ ನೋಡೋಣ ಬಾ. ನನಗರೆ ಸತ್ತದ ಕನ್ಫರ್ಮ್ ಅನ್ಸೈತಿ, ಆದ್ರೂ ನೋಡೋಣ ಬಾ ಏನಾಗೈತಿ. ಅನ್ಕ ಬಾರ್ಸಕ್ ಹೋಗ್ಬೇಡ್ರಿ ಯಾರು. ಏನು
ದಾರು ಬಾಕ್ಸ್ ಸೊತ್ತಕ್ಕೆ ತಂದಿನ ಈಗ.
ಹೌದನ?
ಯಪ್ಪ
ಏ ನಮ್ಮ ಮಾಮ ಪಾಪ ಮುಂಜಾನೆ ಹೋಗ್ಯಾನ. ಏನ್ ಮಾಡ್ತಿ? ದಾರು ಬಾಟ್ಲಿ ತಂದೈತ್ ಮಾಮ. ಹೇಳು ಮಾಮ, ನಾನೇ ಕುಡಿತಿದ್ದೇವಲ್ಲೋ ಮಾಮ, ಹೇಳು. ಯಾವತ್ಲು ಕುಡಿತಿದ್ದೇವ ನಮ್ಮ ಮಾಮ ನಾ ಕೂಡಿ, ಆದ್ರ ನನಗೆ ಬಿಟ್ಟು ಹೋಗ್ಬಿಟ್ಟ ಒಬ್ನೇ. ನಾವ್ ಒಬ್ನೇ ಹೆಂಗ್ ಕುಡಿಯೋದ್ ನೋಡಿ ಮಾಮ. ಏ ಮಾಮ, ದಾರು ಬಾಟ್ಲಿ ತರ್ತೀನಿ ಮಾಮ.
ಬರ್ಸಿ ಮಗಳ, ಏ ಬರ್ಲೇ ನಿಂದ್ರಸು. ನಾ ಸತ್ತಿಲ್ಲ, ನಾ ಸತ್ತಿಲ್ಲ ಹೇಳು. ನೀರ್ ಹಳೆ ಆಗಿ ಏನೋ ನಡ ಹಾರ ತಗೊಂಬಂದಿಲ್ಲ, ನಿಂದ್ರಸಾಕ ನಿಂತಿಲ್ಲ.
ಅಲ್ಲ ಮಾಮ, ನೀ ಸತ್ಯ ತಂದ್ ಹೇಳ್ತಾರಲ್ಲ.
ಏ ಮಾ ಬರ್ಸಿ ಮಗನ, ಮಗನ ನಿನಗೂ ಬರ್ತಾನೆ.
ಯಪ್ಪ, ನಿಂಗೇನೂ ಆಗಿರ್ಲಿಲ್ಲಪ್ಪ, ನಾನ್ ಏನಾರ ಆಗೈತೆ ಅಂತ ಮಾಡಿದ್.
ನನಗೆ ಏನಾಗಿಲ್ವಾ ತಂಗಿ, ಏನಾಗಿಲ್ವಾ ತಂಗಿ. ಬಿಸಿಲು ಭಾಳ ಹತ್ತು ಹೊಲ್ದಾಗ ಕೆಲಸ ಮಾಡಾಕತ್ತಿದ್ನಿ, ಏನು ಹೊಟ್ಟಿ ತೊಗೊಂಡಿದ್ದಿದ್ದಿಲ್ಲಲ್ಲ, ಹಿಂಗಾಗಿ ಚಕ್ರ ಬಂದಂಗಾಗಿ ತೇಕ್ ಹೆಚ್ಚಾಗಿತ್ತವ. ತೇಕ್ ಹೆಚ್ಚಾಗ ನಾ ಗುಳಿಗೆ ತೊಗೊಂಡ್ ಮಕ್ಕೊಂಡಿನಿ, ಗುಳಿಗೆ ತೊಗೊಂಡ್ ಮಕ್ಕೊಂಡಿನಿ, ಯಾವಾಗ ಮಕ್ಕೊಂಡಿನಿ ಗೊತ್ತೇ ಇಲ್ಲ. ಇದು ಏನೇನ್ ನಡ್ದದ ಅನ್ನೋದು ನನಗೆ ಗೊತ್ತಿಲ್ಲ. ಇವಮ್ಮ ಬಡ್ಸಿ ಮಗ ಹಳೆ ಆತ್ತೇವ, ಹಾರ ತೊಗೊಂಬಂದ ನೋಡಿ ಹಾರ.
ಅಲ್ಲ ಮಾಮ,
ಅಲ್ಲಿ ನೋಡಲ್ಲಿ ಹಲಿಗೆಯವ್ರು ಬಂದಾರ.
ಏನ್ ಗೊತ್ತ್ರಿ, ನಿಮ್ಮ ಮಳ ಹೇಳಾನ ಬಂದೆ, ಫೋನ್ ಹಚ್ಚಿದ, ಹಲ್ಗಿದವ್ರಿಗೆ ಹೇಳ್ರಿ, ಭಜನಾದವ್ರಿಗೆ ಹೇಳ್ರಿ, ಒಂದ್ ದಾರು ಬಾಕ್ಸ್ ತಂದಿನ, ಇವ್ರು ರೊಕ್ಕ ಕೊಡೋರು ಯಾರು ಅವ್ರು?
ಆ ಜೀವಂತ ಅದೀನಪ್ಪ, ಏನ್ ನಾ ಏನ್ ಸತ್ತಿಲ್ಲ ಆಯ್ತಿಲ್ಲ. ಇವ ನನ್ನ ಆಸ್ತಿ ಎಗ್ರಿಸ್ಬೇಕಂತ ಕೇಸಿಂದ ಹಿಂಗ್ ಮಾಡಾಕತ್ತಾನ. ಹಳೆ ನಿನಗೂ ತಿಳಿಯಲೇನು ಮಾ ಬಡ್ಸಿ ಮಗನ?
ಏ ಮಾಮ, ನಾಯಕ್ ಆಸ್ತಿ ನಿಂದ ತಗೊಳ್ಳ ಮಾಮ, ನನಗೆ 108 ಎಕರೆ ಬಿದ್ದೈತಿ ಸಿಕ್ಕಾಪಟ್ಟಿ.
ಮತ್ತ ನಾ ಸತ್ತಿಲ್ಲ ತ್ಯಾಕ ಊರ್ ತುಂಬ ಹೊಯ್ಕೊಂಡ್ ಬಂದಿ?
ಅಲ್ಲ, ಇನ್ನ ಚೆಕ್ ಮಾಡಿದೆ ನಿಂದ ನೋಡದ.
ಏನ್ ಅಂದ ಏನ್ ಚೆಕ್ ಮಾಡ್ತಿ? ಗುಳಿಗೆ ತೊಗೊಂಡ್ ಮಕ್ಕೊಂಡಿನ್ ಬಿಸ್ಲಾಗ ತಿಳಿಲ್ಲ. ಬಿಸಿಲು ಹೆಂಗದ ನೋಡು, ಬಿಸಿಲು ಹೆಂಗದ ನೋಡು. ಏನ ಅವನ್ ಕಡೆ ಇಸ್ಕೋರಿ, ನಾ ಏನ ಜೀವಂತ ಇದೀನಿ, ನಾ ಸತ್ತಿಲ್ಲ. ಸತ್ತ ಬೇಕಾದ್ರ ನೀನ್ ಕರೆಸ್ತೀನಿ, ನಾ ಹೇಳಾಕತ್ತಿ. ಅವ ಹೇಳ್ತಾನಲ್ಲ ಅವ ಬರಾಕತ್ತೀರಿ. ಏನ ಅವ ಮಬ್ಬ ಅಡ್ಸಿ ಮಗನ ಮಳೆಯ ಏನ ನಾ ಜೀವಂತ ಇದ್ರು ಸಾಯಿ ಹೊಡಿಯಾಕ ನಿಂತಾನವ. ಯಾಕ ಆಸ್ತಿ ದಶಂದ ಮತ್ತೆ ಅದಕ್ಕೂ ಅಲ್ಲ. ಹಳೆಯ ನೀ ಏನದಿವು ಬಿಸಿಲು ಎಂತದ ನೋಡು, ಬಿಸಿಲಿ ತ್ರಾಸ ಹಾಕಿಸಿನ್ ಚಕ್ರ ಬಂದ್ ಬಿದ್ದಿನಿ ಗುಳಿಗೆ ತಗೊಂಡು ಸತ್ತಾನತ್ತೆ ಬಿಸಿಲು ಊರ್ ತುಂಬಾ ಹೊಯ್ಕೊಂಡ್ ಬಂದಿಲ್ಲ ನೀನ.
ಏ ಮಾಮ, ನಾ ಯಾಕೆ ಆಸ್ತಿ ಸಲುವಾಗಿ ನೀನು ಸಾಯ್ ಹೊಡಿಲಿ?
ಹೇಳ ನೀರ್ ಹೇಳ ನಿನ್ ಗಂಡಗ.
ಇನ್ನಾಗ ನಾ ಚೆಕ್ ಮಾಡಿದೆ, ನಿಂದ ಹೃದಯ ಏನು ಆಟನೇ ಆಡಲಾಗಿತ್ತು, ಸುಮ್ ಮುಕ್ಕೊಂಡಿತ್ತು ಅದು.
ಅದು ಹೃದಯ ಅಲ್ಲ, ಅದು ಹೃದಯ.
ಅದೇ ಹೃದಯನೇ.
ಅದೇ ಆಟ ಆಡೋಲಾಗಿತ್ತಂದ್ರ ಮಕ್ಕೊಂಡ ಆಟ ಆಡ್ಬೇಕೇನು?
ಹಾ ಮತ್ತ
ನನ್ನ ಇದು ಡ್ಯಾನ್ಸ್ ಮಾಡ್ಬೇಕು.
ಏ ಮಾಮ, ಏ ನೀ ಏನ್ ಒಮ್ಮರೆ ಕರೆನ ಸತ್ಯ ನಾ ತಿಳ್ಕೊಂಡ್ರೆ ಇನ್ನ ಜೀವಂತ ಇದೆ ನೀ.
ನೀ ಅದೇ ಜೀವಂತ ಇದ್ರಿಗೆ ಹೂವಿನ ಹಾರ ತರ್ತಿ, ನೀ ಸತ್ತರ್ ಯಾರಿಗೆ ಹೂವಿನ ಹಾರ ಹೂವಿಗೆ ಹಾಕಂಗಿಲ್ಲ ನೀ. ನನಗ್ ಗೊತ್ತದ ನಿಂದು.
ಇರ್ಲ ಇಡೀ ಜೀವಂತದಿ ಕುಸ್ತಿ ಸಲುವಾಗಿ ಹಾಕೋ ಇಡೀ.
ಏ ಬ್ಯಾಡ ಹೋಗ್ಯ, ಹುಚ್ಚು ಕುರ್ಸಲ ಹೋಗಿ ಆ ಕಡೆ. ಹಾರ ಬರೀ ಜೀವಂತ ಇದ್ರೆ ಹಾರ ತಂದ್ ಹಾಕದೆ, ಇವ್ರಿಗೆ ಹಾರ ತಂದ್ ಹಾಕದೆ.
ಆ ಹಾರ ಹಾಳಾಯ್ತು ನೋಡ್ ನಮ್ದು.
ಹೇಳ ತಂಗಿ ನಿಮ್ಮ ಗಂಡಗ.
ನೀವೇನ್ರಿ ನಮ್ಮಪ್ಪ ಇನ್ನ ಸತ್ತಿಲ್ಲ ಆಗ್ಲಿಕ್ಕ ಹಾರ ಹಲಿಗಿ ಎಲ್ಲಾ ತರ್ಸಿರಲ್ರಿ, ನಮ್ಮಪ್ಪ ಸಾಯಿದ್ ಅಷ್ಟ್ ಖುಷಿ ಐತನ್ರಿ ನಿಮಗ?
ಏ ಖುಷಿ ಇಲ್ಲ, ನಾ ಇನ್ನಾಗ ನೋಡ್ದೆ ಅವ್ರು ಸತ್ತಂಗ ಅನ್ಸ್ತ ನನ್ಗೆ, ಅದಕ್ಕೆ ತರ್ಸಿದೇನ.
ಏನ್ ನೋಡಿ ಅವನೊಂದು ಸುಮ್ಮನೆ ಸತ್ತಾನ ಸತ್ತಾನ ಸತ್ತಾನ. ಅವ್ನು ಹಲಿಗೆ ಬಾರ್ಸೋರ್ ತಂದಿ, ಭಜನೆ ಮಾಡೋರ್ ತಂದಿ, ನೋನ್ ಹಡ ಒಯ್ದ ನಿನ್ ಒಟ್ಟು ಜೀವಂತ ಇದ್ದರೆ ಸಾಯಿ ಹೊಡಿದೆ ಅದ ನಿಂದು.
ಆಯ್ತ ಅಮ್ಮ, ತಪ್ಪಾಯ್ತು ಬಿಡಿ, ಇರ್ಲಿ ಬಿಡಿ, ಜೀವಂತದಿಯಲ್ಲ, ಬಾಳ ಖುಷಿ ಆಯ್ತು ನನ್ಗೆ. ಹಾರ ಹಾಕದ್ ಹಾಕೋಲ್ಲ ಎಲ್ಲಿ.
ಖುಷಿ ಆಗ್ಯದ ತಾರ ಹಾಕ್ತೇನೆ ನನಗ.
ಹಾ ಮತ್ತ
ಅದ್ ತಂದಿದ್ ವೇಸ್ಟ್ ಆಗ್ಬಾರ್ದ ತಾಕಾಕತ್ತಿ. ನಿಂದ ನನಗ್ ಗೊತ್ತಿಲ್ಲನ ಜಿಪಣ್ತನ
ಏ ಏನ ನಿಮ್ಮಪ್ಪ ಏನ್ ತಪ್ಪು ತಿಳ್ಕೊತಾನ ನನಗ?
ಹೇಳ ಅಲ್ಲೇ.
ನೀವು ಆಮೇಲೆ ಹೊಡೆದಾಡ್ಕೊತ್ ಕುಂದ್ರಿ, ನಿಮ್ ಮಳ್ಯಾಗ ನಾವ್ ಕೇಳ್ತೇವೆ. ಫೋನ್ ಪೇ ಮಾಡತ್ತ 20,000 ರೂಪಾಯಿ ಬಿಲ್ ನಮ್ಗೆ ಒಟ್ಟ. ಹಾರ್ದ ದಾರು ಬಾಕ್ಸದ ಮತ್ ಭಜನಾದವ್ರದ ಹಲ್ದೆ ಹಲ್ಲೆ ಭಜನಾದ ಇಟ್ಟು ಮಂದಿದ 20,000 ರೂಪಾಯಿ ಅದ ಫೋನ್ ಪೇ ಮಾಡ್ರಿ. ನೀವು ಆಮೇಲೆ ಹೊಡೆದಾಡ್ಕೊತ್ ಕುಂದ್ರಿ.
ಏ ಮಾಮ, 20,000 ರೂಪಾಯಿ ಆಯ್ತು, ಅದು ಕೊಡು, ನಾ ಕೊಡ್ತೀನಿ ಮತ್ತೆ.
ನೋಡ್ತಮ್ಮ, ನಾ ಜೀವಂತ ಅದೀನಿ, ನಾ ನಿನಗೇನ್ ಹೇಳಂದಿಲ್ಲ. ನೀ ಹೇಳಿಲ್ಲ ಏನು ನೀನೇ ಕೊಡು. ಏ ತಮ್ಗಳೇ, ನಿಮ್ಗೆ ಯಾವ ಹೇಳಲ್ಲ ಅವನ್ ಕಡೆ ಇಸ್ಕೋರಿ.
ಏ ಅವ ಸತ್ತಿಲ್ಲ ಮಾರ, ಸತ್ರ ಕೊಡ್ತಿದ್ದಾನ ಇದ್ದಾನವ, ನಾ ಯಾಕೆ ಕೊಡ್ಲಿ ರೊಕ್ಕ?
ನೀವು ಕೊಡಾಕ ಕರ್ದಿರಲ್ಲ ಮತ್ತೆ.
ಏ ಹೋಗ್ತಿರಲ್ಲ ನಿಮ್ ಹಿರ್ದವಳ ಏನ ನಾ ನಿನ್ ಜೀವಂತ.
ಏ ನಡೆ ನಡೆ.
ಈಗ ಹಾ ಸುದ್ದಿ ಹೇಳಕ್ ಹೋಗ್ಬೇಡ್ರಿ.
ಏ
ರೊಕ್ಕ ಕೊಡ್ತಿರಲ್ಲ ಅಟ್ಟೆ ಹೇಳಲ್ಲ ನಾವು.
ಅಲ್ಲಿ
ಅವ್ರ ನಿಮ್ಮ ಹಳೆಯನ್ ಕಡೆ ಹೆಂಗ್ ಇಸ್ಕೋಬೇಕು ಇಸ್ಕೋತಾವ್ರಿ.
ಅಲ್ಲೇ ಹೋಗಿ ಇಸ್ಕೋರಿ, ಅವನೇ ಕೊಡ್ತಾನ.
ಜರ ಇದು ಬೇಕ ಇಟ್ಟು ನಾಟಕ ಮಾಡ್ತೀರಿ ಏನ ಹೇಳೋದು ಮಾಡೋದು ಅಂತ.
ಆಗ ಯಾವ ಹೇಳನ್ಲ ಅವನೇ ಕೊಡ್ತಾನ ನಿಮಗ, ಅಲ್ಲೇ ಇಸ್ಕೋರಿ. ಹೊರ ನಿಮ್ಮ ಹೋರಿ ಜೀವಂತ ಇದ್ದರಿ ಸತ್ತಾಗ.
ಬಂದ್ರ ಬರ್ರಿ ಹೊರಗ್ ನೀವು.
ಅಲ್ಮ ಅಂಥದ್ದೇನಾಗಿತ್ತು ನಿನಗೆ?
ನನಗೇನು ಆಗಿಲ್ಲ ತಮ್ಮ.
ಹಾಂ
ಏನ ಹೊಲ್ದಾಗ ಮುಂಜಾನತ್ತ ಹೊಟ್ಟಿಗೆ ಏನು ತೋಳಾರ್ದೆ ಹೋಗಿ ಬಿಸ್ಲಾಗ ಕೆಲಸ ಮಾಡಿದ್ನಲ್ಲ, ಬಿಸಿಲಿಂದ ತಾಪಕ್ಕ ದಾಪ್ ಹೆಚ್ಚಾಗಿತ್ತು.
ಹಾಂ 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 ಹ್ಞೂ ಹ್ಞೂ
ದಾಪ್ ಹೆಚ್ಚಾಗಿ ಸಂಕಟ ಇಟ್ಟಿತ್ತು. ಸಂಕಟಕ್ಕ ಗುಳಿಗೆ ತೊಗೊಂಡ್ ಮಕ್ಕೊಂಡಿನಿ, ನೀ ಸತ್ತಾರ ತೋರ್ ತುಂಬ ಹೊಯ್ಕೊಂಡು ಬಂದೆಲ್ಲೋ ನೀ ಅಂತ ಅಳ್ಯಾರು.
ಇಲ್ಲ ಓ ಮಮ್ಮ, ಹಂಗೆ ತಪ್ಪು ತಿಳ್ಕೊಬೇಡ, ನೀ ಸತ್ಯತೆ ತಿಳ್ಕೊಂಡಿದ್ದಾನ, ಹಂಗೆ ಮುಕ್ಕೊಂಡಿದ್ದಲ್ಲ ಮತ್ ನೀ.
ಬಿಸಿಲು ಹೆಂಗದ ನೋಡು.
ಅದೇ ಅದೇ ನಾ ಏನು ನಿನ್ನ ಮಗಳಿಗೆ ಅಲ್ಲೇ ಹೊಲ್ದಾಗ ಏನಾಯ್ತು ತಿಳಿಸಿ, ಬಿಸಿಲು ಭಾಳ ಹೆಚ್ಚಾಗೈತಿ, ಗಿಡ ಹಚ್ಚನು ಎಲ್ಲರಿಗೆ ಭಾಳ ಸಹಾಯ ಆತೈತಿ ಗಿಡದ ನಿಂತ್ರ ತಂದು ಹೇಳಿನಿ.
ಹೌದು
ಯಾಕಂದ್ರೆ ನೋಡು ಮಾಮ, ಈಗ ಬಿಸಿಲು ನಿಂತ್ರ ಎಲ್ಲರಿಗೆ ಹಾರ್ಟ್ ಅಟ್ಯಾಕ್ ಆಲತ್ತವ, ಲಕ್ವಾ ಆಲತೈತಿ, ಎಷ್ಟೋ ಮಂದಿಗೆ ಪೈಖಾನೆ ಹತ್ತೈತಿ, ಭಾಳ ಕೆಟ್ಟ ತಾಪ ಐತಿ.
ಹೌದು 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 ಹೌದು. ನಮ್ಮಂತ ವಯಸ್ಸದವ್ರೇ ಜೀವ ಹೋಗಿ ದಿನಕ್ಕ ದಿನಕ್ಕ ಜೀವ ಹೋಗಿ ಜೀವ ಹೋಳಿ ಬಂದಂಗ ಆಗಕತ್ತದ ಈ ಬಿಸಿಲಿನ ತಾಪಕ್ಕ.
ಹ್ಮ್ ಹ್ಮ್ ಅದೇ
ಯಾಕವಾ ಮಗಳ?
ಹ್ಞೂ ರೀ, ಬಿಸಿಲು ಭಾಳ ಐತ್ ನೋಡ್ರಿ, ನೀವ್ ಹೇಳಿದ್ದ ಕರೆ ಆತ್ರಿ ಇದು.
ಅದೇ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ ಹೇಳೋದೇನಪ್ಪ ಅಂತಂದ್ರೆ ಎಲ್ಲರೂ ಗಿಡ ಹಚ್ಚ್ರಿ, ಯಾಕಂದ್ರೆ ಬಿಸಿಲು ತಾಪಮಾನ ಭಾಳ ಐತಿ, ಆದಷ್ಟು ಗಿಡ ಹಚ್ಚ್ರಿ, ಮಳಿ ಬೆಳಿ ಎಲ್ಲ ಚಂದ ಬರ್ತೈತಿ ವರ್ಷ ವರ್ಷ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದೇ ರೀತಿ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಜೊತೆಗೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.